Gadegalu ಮತ್ತು ಅದರ ಅರ್ಥ. ಚೋರ ಗುರು ಚಾಂಡಾಲ ಶಿಷ್ಯ. ವಿದ್ಯೆ ಕಲಿಸುವಾತನೇ ಗುರು, ಜ್ಞಾನದಾತನೇ ಅವನೇ. ಗುರು ಯೋಗ್ಯನಾದರೆ ಶಿಷ್ಯರೂ ಹಾಗೆಯೇ ವರ್ತಿಸುತ್ತಾರೆ. ಚೋರ ಗುರುವಾದರೆ ಶಿಷ್ಯ ಚಾಂಡಾಲ. ಗುರುವಿಗೆ ತಕ್ಕಂತೆ ಶಿಷ್ಯರಿರುತ್ತಾರೆ. ಶಾಸ್ತ್ರ ಹೇಳೋಕೆ ಬದನೆಕಾಯಿ ತಿನ್ನೋಕೆ. ನುಡಿಯೋದು ಒಂದು ನಡೆಯೋದು ಒಂದಾದರೆ ಅಂಥವರಿಗೆ ಉದ್ದೇಶಿಸಿ ಹೀಗೆ ಹೇಳುತ್ತಾರೆ. ಇತರರಿಗೆ ಉಪದೇಶ ಮಾಡುತ್ತಾರೆ, ಆದರೆ ಅವರೇ ಅದರ ವಿರುದ್ಧ ಮಾಡಬಾರದನ್ನು ಮಾಡುತ್ತಾರೆ. ತಾನು ಹಿಡಿದ ಮೊಲಕ್ಕೆ ಮೂರು ಕಾಲು. ಇದು ಕೆಲವರ ಮೊಂಡುವಾದ. ತಮ್ಮ ಮಾತೇ ಸರಿ ಎಂದು ಹಠ ಹಿಡಿಯುತ್ತಾರೆ. ಮೊಲಕ್ಕೆ ಮೂರು ಕಾಲು ಇರೋದಿಲ್ಲ, ಆದರೆ ಕೆಲವರು ಹಾಗೆ ವಾದಿಸುತ್ತಾರೆ. ಪಂಚಮ ಶನಿ ಹಂಚಿನಲ್ಲಿ ಉಣಿಸ್ಯಾನು. ಗ್ರಹಚಾರ ಎಂಬುದು ಮನುಷ್ಯ ಏನೆಲ್ಲ ಕಷ್ಟ ಅನುಭವಿಸುತ್ತಾನೆಂದು ಹೇಳುವುದು. ಮುಟ್ಟಿದ್ದೆಲ್ಲ ಮಣ್ಣಾಗಲೂಬಹುದು. ಆನೆಯ ಮೇಲೆ ಕೂತು ಬೇಡ ಬೇಡ. ಆನೆಯ ಮೇಲೆ ಕುಳಿತುಕೊಳ್ಳುವುದೇನೆಂದರೆ ಹಿರಿಯ ಸ್ಥಾನವನ್ನು ಪಡೆದಂತೆ. ದೊಡ್ಡಸ್ತಿಕೆ ಸಂಪಾದಿಸಿದ ಮೇಲೆಯೂ ಹೀನ ಕಾರ್ಯಕ್ಕೆ ತೊಡಗುವುದು ಸರಿಯಲ್ಲ. ಈ ವಿಡಿಯೋ ನೋಡಿದ್ದಕ್ಕೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.